ನೀ ಎಂತ ತಿಂಡಿ ಮಾಡಿದ್ದೆ? ಶಾರದಾ ಕೆಟ್ಲಾಗ ಹೋಗ್ಯಾರ? ಮಹೇಶ ಎತ್ಲಾಗ ಹೋಗ್ಯಾನ? ಕಾಣೋದೇ ಇಲ್ಲ. ಕಿಟ್ಟ ಸಾಲಿಗೆ ಹೋಗ್ಯಾನ ಏನ? ತಿಂಡಿ ಲಕ್ಷ್ಮಕ್ಕ ಇವತ್ತು ನೀರು ದೋಸೆ ಮಾಡಿ ಕಾಯಿ ಚಟ್ನಿ ಮಾಡಿದ್ದೆ ಕಣ್ರಿ. ಕಿಟ್ಟ ಸಾಲಿಗೆ ಹೋಗ್ಲಪ್ಪ. ಅಯ್ಯೋ ದೇವ್ರೆ, ಅವನದೊಂದು ಅಂದ್ರೆ ಎಂತ ಗತಿ ಹೇಳ್ತೀರ ಹೇಳಿ. ಅವ್ರ ಶಾಲೆಲ್ಲೂ ಹಾಗೆ ಮಾಡೋದು ಕಣ್ರಿ. ಕ್ರಿಸ್ಮಸ್ 25ಕ್ಕ 26, 27 2 ದಿನನೂ ರಜಾ ಕೊಟ್ಟಾರ ಕಣ್ರಿ ಸೇರಿಸಿ. ಒಟ್ಟು 3 ದಿನ ರಜಾ. ಶನಿವಾರ ಅದೆಂಥದ್ದು ಪ್ರಾಜೆಕ್ಟ್ ಎಕ್ಸಿಬಿಷನ್ ಅಂತೆ, ಅದೊಂದು ಪ್ರಾಜೆಕ್ಟ್ ಕೊಟ್ಟಾರೆ, ಅದೆಲ್ಲ ಮಾಡ್ಕೊ ಬರ್ಬೇಕು ಅಂತ ಹುಡುಗರಿಗೆ. ಇವನು ಎಂಥದ ಮಾಡ್ತೀನಿ, ಇದು ಸೋಲಾರ್ ಸಿಸ್ಟಮ್ ಅದೆಯಲ್ಲ, ಸೋಲಾರ್ ಸಿಸ್ಟಮ್ ಮಾಡ್ತೀನಿ ಅಂತ ಎಂತೆಲ್ಲ ಥರ್ಮಕೋಲೆಲ್ಲ ತಂದು ಇಟ್ಕೊಂಡು ಎಂತೆಲ್ಲ ಮಾಡ್ತಾ ಕೂತಿದ್ದ. ಅದು ಒಂದಾದ್ರೆ ಒಂದು ಸರಿ ಆಗ್ತಿಲ್ಲ. ಮತ್ತೆ ಆಚೆ ದಿಡ್ಗಿ ಸತೀಶ್ ಅಣ್ಣನ ಮಕ್ಳು ಇವನ್ ಶಾಲೆಗೆ ಹೋಗೋದ, ಅಮ್ಮ ನಾನು ಅವ್ರ ಮನೆಗೆ ಹೋಗಿ ಅಲ್ಲೇ ಎಲ್ಲ ಒಟ್ಟಾಗಿ ಮಾಡ್ತೀವಿ ಕಣೆ ಅಂತ ಅಂದ. ಹ್ಞೂ ಸರಿ ಅಂತ ಅಂದೆ. ಇವ್ರು ತಗೋಗಿ ಬಿಡಕ್ಕೆ ಹೋಗಿದ್ರು ಅವನ್ನ. ಅವ್ನು ಬಿಟ್ಟು ಇಷ್ಟೊತ್ತಿಗೆ ಬರ್ಬೋದಿತ್ತು. ಇನ್ನು ಯಾರು ಸಿಕ್ಕಿದ್ರೆ ಏನೋ ಅಲ್ಲಿ ಪಂಚಾಯತ್ ಗಾಡಿ ನಿಂತಾರೆ, ಇಲ್ಲ ನಿಂತಾರೆ ಏನೋ, ಇಲ್ಲ ಅವ್ರ ಮನೇಲೇ ಕೂತಾರೆ ಏನೋ. ಎಂಥದ ಎಲ್ಲಿಗೆ ಹೋಗ್ಯಾರ ಯಾರಿಗೆ ಗೊತ್ತು, ಈಗ ಗಂಡಸ್ರದ್ದು ಗೊತ್ತಲ್ಲ. ಮತ್ತು ನಾವೆಲ್ಲರೂ ಹೊರಟ್ರೆ ಅವ್ರು ಹೇಳಿದ ಟೈಮಿಗೆ ಬಂದು ಬಿಡ್ಬೇಕು, ಇಲ್ದಿದ್ರೆ ಏನು ಮುಖ ಇಷ್ಟಪ್ಪ ಗೊಡ್ಗಿ ಥರ ಆಗ್ತದೆ, ಏನು ಗುಡು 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 ಓಡಾಡೋದು. ಮೊನ್ನೆ ಒಂದಿನ ಹಾಗೆ ಹತ್ಕೊಂಡ್ರಿ ಲಕ್ಷ್ಮಕ್ಕ. ತಡೀರಿ, ನಾನು ಎಲ್ಲ ಹೇಳ್ತಾ ಇದೀನಿ ಒಟ್ಟಿಗೆ. ಇವ್ರ ಅಮ್ಮ ಅಲ್ಲಿ ಚಳಿ ಅಂತ ಚಳಿ ಕಾಯಿಸ್ತಾ ಕೂತಾರೆ. ಮತ್ತೆ ನೀವೆಂತ ತಿಂಡಿ ಮಾಡಿದ್ರಿ? ನಾ ಕಡುಬು ಮಾಡಿದ್ದೆ ಕಣೆ. ಅದು ನಿನ್ನೆ ನಮ್ಮನೆ ಹಿಂದ್ಗಡೆ ನುಗ್ಗಿ ಮರ ಅದೆಯಲ್ಲ, ಏನು ಕಂಬಳಿ ಹುಳ ಅಂದ್ರೆ ನೋಡು ದೇವ್ರೇ, ಅವು ಕಂಬಳಿ ಹುಳ ಕಾಟ ತಡಿಯಕ್ಕಾಗಲ್ಲ ಕಣೆ. ನಂಗಂತೂ ಅವನ್ನ ಬೆಂಕಿ ಕೊಟ್ಟು ಸುಟ್ಟು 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 ಸಾಕಾಗಿ ಹೋತು. ಏನು ಪಿಚ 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 ಬೀಳ್ತವೆ. ಮೊನ್ನೆ ಒಂದಿನ ನಾನು ಅಲ್ಲಿ ಬಟ್ಟೆ ಹೊಲ್ಡಕ್ಕೆ ಹೋಗಿನಿ, ಕಾಲಿಗೆ ಹೊತ್ಕೊ ಬಂದದೆ, ನಾನು ನೋಡೇ ಇಲ್ಲ. ಕಾಲೆಲ್ಲ ಗೆಂದೆ ತುರ್ಕೆ, ಎಂತ ಹಿಂಗೆ ಅಂತ ನೋಡ್ತೀನಿ, ಬೆರಳು ಸಂದಿಲ್ ಕಂಬಳಿ ಹುಳ ಸಿಕ್ಕಾಕೊಂಡತ್ ಕಣೆ. ಸಾಯ್ಲೆ ಅಂತ ನಿನ್ನೆ ಕಾಳ ಬಂದಿದ್ನ, ಕಾಳನ ಹತ್ರ ಹೇಳಿ ಒಂದು ಹರೆ ಕಡಿಸ್ದೆ. ಆ ಹರೆಲೆ ಎಲ್ಲ ಕಂಬಳಿ ಹುಳ ಇಲ್ದಿದ್ ನೋಡಿ ನುಗ್ಗಿ ಸೊಪ್ಪು ಎಲ್ಲ ತೆಗ್ದಿಡ ಅಂದ್ರೆ ಸುಮಾರು ಸಿಕ್ಕಿತ್ತು. ಅವನು ಮನೆಗೆ ಸ್ವಲ್ಪ ತಗೋದ, ನಮ್ಮ ಮನೆಗೂ ಸ್ವಲ್ಪ ಸಿಕ್ಕಿತ್ತ. ಹೆಸರು ಕಾಳು ನೆನೆಸಿಟ್ಟಿದ್ದೆ. ಇವತ್ತು ಬೆಳಿಗ್ಗೆ ಬಸ್ಸಾರು ಮಾಡಿ ನುಗ್ಗಿ ಸಾರಿಂದ ಕಡುಬು ಮಾಡಿದೆ. ರಮೇಶ್ ಅಣ್ಣಗೂ ಅದೇ ತಂದಿನ, ಅದೇ ಅಂದೆ, ನೀವೆಲ್ಲ ತಿಂತೀರ ಏನಮ್ಮರ್ರ ನೋಡಿ ಘನಗಾಗ್ಯದೆ ನೋಡಿ ಅಂತ ಅಂದೆ. ಇಲ್ಲ ತಿಂತೀನಿ ಅಂತ ಅಂದ್ರು. ಹ್ಞೂನ್ರಿ, ನುಗ್ಗಿ ಸೊಪ್ಪು ಹಾಗೆ ಭಾರೀ ಕಂಬಳಿ ಹುಳ ಆಗೋದು. ಬೆಳ್ಳಿ ಹೆಂಗದಿ ಅಂತೆ? ನಂಗೂ ನೋಡಿ ಫೋನೇ ಮಾಡೋಕ್ಕಾಗ್ಲ, ಎಂತ ಅನ್ಕೋತ ಏನೋ ಭವ್ಯಕ್ಕ ಫೋನೇ ಮಾಡ್ಲಾ ಅಂತದ ಏನೋ.
ಇಲ್ಲಪ್ಪ, ಹಂಗೆ ಅಂತ ಕನ್ಕೊಳಕ್ ಹೋಗ್ತದೆ ಗನಗದೆ. ನಾ ಫೋನ್ ಮಾಡ್ತಿದ್ದೆ ಬೆಳಿಗ್ಗೆ ರಾತ್ರಿ ಫೋನ್ ಮಾಡಂಗೆ ಮಾಡ್ತೀನಿ, ಅದು ಮಾತಾಡ್ತದ, ಅದಕ್ಕೆ ಪುಟಕ್ಕೋಗು ಮಾಡ್ತದ, ಹೆಂಗೆ ಓದ್ತಾ ಇದೆಯಾ ಏನು ಕೇಳೋಕ್ಕೆಲ್ಲ ಹಂಗಾಗಿ ಮಾತಾಡ್ತಿರ್ತ. ಇವ್ರ ಸಾಲಿನ ಅಕ್ಕನು ನಿನ್ನೆ ಮಾತಾಡಿದ್ರು. ಅವರಿಗೂ ಪಾಪ ಕೂತು ಕೂತು ಬೇಜಾರಂತೆ, ಬೆನ್ನ ಒಂಚೂರು ಅಡ್ಡಿ ಇಲ್ಲಂತೆ. ಈಗ ಇಂಜೆಕ್ಷನ್ ಎಲ್ಲ ಅಲ್ಲೇ ಮನೆ ಹತ್ರ ಒಬ್ರು ಸಿಸ್ಟ್ರು ಬರ್ತಾರಂತೆ, ಅವ್ರ ಹತ್ರ ಕೊಡ್ಸ್ಕೊತಾ ಇದ್ದಾರಂತೆ, ಅಡ್ಡಿ ಇಲ್ಲ ಅಂತ ಇದ್ದಾರೆ. ಈಗ ಮೊನ್ನೆಯಿಂದ ಶುರು ಮಾಡ್ಕೊಂಡಾರಂತೆ, ನಾನು ತಗೋಗ್ಬಿಡು ಮರೆ ಇಲ್ಲ ಬಸ್ ಹತ್ಸ ಅಂತ. ಇವರಿಬ್ರಿಗೆ ಇಲ್ಲ ಸಂಕ್ರಾಂತಿಗೆ ಹೋದ ಒಟ್ಟಿಗೆ ಹೋಗೋಣ ಅಂತ ಅಂತ ಇದ್ದಾರಂತೆ. ಅದನ್ನೇ ಹೇಳ್ತಿದ್ರು ಸಾಲಿನಿ ಅಕ್ಕ, ಇವು ಯಾಕೆ ಹಿಂಗೆ ಮಾಡ್ತವೆ ನೋಡಿ ಮಾರ, ಅಲ್ಲಿ ಅವ್ರು ಒಬ್ಬರೇ ಆದರೆ ಊಟ ತಿಂಡಿ ಪಾಪ ನೀವು ದಿನ ತಗೋ ಕೊಡೋದು ನಿಮಗೂ ಗೋಳು. ಹೇಳಿದ್ರೆ ಇವಕ್ಕೆ ಅರ್ಥ ಆಗಲ್ಲ, ನಾನು ಕರ್ಕೊ ಹೋಗಿ ಬಿಡಿ ಅಂದರೆ ಹಿಂಗೆ ಮಾಡ್ತವೆ, ಅದಕ್ಕೆ ನಂಗೆ ಬೆಂಗಳೂರಿಗೆ ಬರೋಕ್ಕೆ ಬೇಜಾರು ಅಂತಿದ್ರು. ನಾನಂದೆ ನೀವೇನು ಮತ್ಗಳಿಗಳಿಗೂ ಹೋಗಲ್ಲ, ಇದು ಬನ್ನಿ ಅತ್ಲಾಗ ಒಂದು 4 ದಿನ ಅಂದೆ. ಎಂತ ಮಾಡ್ತಾರೆ, ಹಿಡ್ದಿದ್ದ ಆಟ ಎಲ್ಲಿ ಬಿಡ್ತಾರೆ. ಆದ್ರೂ ಈ ಚರಣ ಬೆಳ್ಳಿ ಇಬ್ರು ಇಲ್ಲ, ಅವ್ರು ಏನು ಆಟ ಮಾಡಿದ್ರು ನಾವು ಸಂಕ್ರಾಂತಿಗೆ ಬರೋರೆ ಕರ್ಕೊ ಬರೋದು ಅಂತ ಇದ್ದಾರೆ. ಎಂಥದಾರು ಮಾಡ್ಕೊಳ್ಳಿ, ನಿಮ್ಮ ಮನೆ ವಿಷಯ ನಿಮಗೆ ಬಿಟ್ಟಿದ್ದು, ಯಾವಾಗಾರು ಕಳ್ಸ್ಕೊಳ್ಳಿ ಮಾರತಿ ಅಂತ ಅಂದೆ. ಎಲ್ಲ ಆರಾಮದಾರೆ. ಹೌದಾ, ಹಂಗಾರ ಅಡ್ಡಿ ಇಲ್ಲ ಮಾರ್ರ. ನಮ್ಮನೇಲಿ ಇವರ ಮೊನ್ನೆ ಇದಕ್ಕೆ ಹೋಗಿದ್ರ, ಚಂದ್ರಣ್ಣವ್ರ ಮನೆಗೆ ಹೋಗಿದ್ರ. ಆವಾಗ ಅಶ್ವಿನಿ ಹಿಂಗೆ ಅದ್ರ ಮಾವನ ಮನೆಗೆ ಹೋಗ್ಯದಂತೆ ಅಂತ ಎಲ್ಲ ಅಂದ್ರು. ಮತ್ತೆ ಈ ಡೈವರ್ಸಿನ ಸುದ್ದಿ ಎಲ್ಲ ಹೇಳಿದ್ರ ಕೇಳಿ ಒಳ್ಳೆ ಬೇಜಾರಾಯ್ತು. ಆಮೇಲೆ ಹಂಗಾಗಿ ಅಶ್ವಿನಿಗೆ ಒಂದು ಫೋನ್ ಮಾಡಿದ್ದೆ. ಅದು ಒಳ್ಳೆ ಟ್ರಿಪ್ ಹೊಡಿತಾ ಇದ್ದೆ, ಕುಪ್ಪಳ್ಳಿ ಅಂತೆ, ಸಿರಿಮನೆ ಫಾಲ್ಸ್ ಅಂತೆ, ಕಿಗ್ಗಕ್ಕೆ ಹೋಗಿದ್ರಂತೆ, ಶೃಂಗೇರಿ ದೇವಸ್ಥಾನಕ್ಕೆ ಹೋಗಿದ್ರಂತೆ, ಆಮೇಲೆ ಜೋಗ್ ಫಾಲ್ಸಿಗೂ ಹೋಗ್ಬೇಕು, ಹಂಗೆ ಸಿಗಂದೂರು ದೇವಸ್ಥಾನಕ್ಕೂ ಹೋಗಿ ಬರ್ಬೇಕು ಅಂತ ಅಂತಿತ್ತು. ಅದೇ ಇದು ಜೋಗ ಸಿಗಂದೂರು ಎರಡು ಬಾಕಿ ಅದೇ ಭವ್ಯಕ್ಕ ಅಂತಿತ್ತು. ಅದ್ರ ಮಾವನ ಮನೆಗೆ ಹೋಗ್ಯದ, ಎಲ್ಲ 3 ಜನ ಟ್ರಿಪ್ ಹೊಡಿತಾ ಇದ್ದಾರೆ. ಅದ್ರ ಅತ್ತೆ ಮಗಳಿಗೂ ಈಗ ಕ್ರಿಸ್ಮಸ್ಸಿಗೆ ರಜೆ ಕೊಟ್ಟಾರಂತೆ, ಅದು ಕಾಲೇಜಿಂದ ಬಂದದಂತೆ. ಅದು ಮತ್ತು ಇವು 3 ಜನನು ಸುತ್ತ ಹೊಡಿತಾ ಇದ್ದಾರೆ. ಹಾಂ, ಇವ್ರಿಗ ಚಂದ್ರಣ್ಣ ಸಿಕ್ಕಿದ್ರಂತೆ ಪ್ಯಾಟಲ್ಲಿ, ಹೇಳಿದ್ರಂತೆ. ಪಾಪ ಬೇಜಾರು ಮಾಡಿದ್ರು ಇವರು ಹೇಳ್ಕೊಂಡು ನನ್ನ ಹತ್ರ, ನಂಗೂ ಬೇಜಾರಾಯ್ತು ಒಂದ್ಸಲ ಕೇಳಿ. ಎಂತ ಮಾಡ್ತೀಯ ಹೇಳ. ಆಗಲಿ, ಒಟ್ನಲ್ಲಿ ಅಶ್ವಿನಿ ಖುಷಿಯಾಗಿದ್ರೆ ಸಾಕು ಮಾರೈತಿ. ಹ್ಞೂ ರೀ, ನಾನು ಹಾಗೆ ಜ್ಞಾನ ಮಾಡಿದೆ. ಆಮೇಲೆ ಮಾರನೇ ದಿನನೇ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ, ಈಶ್ವರ ದೇವಸ್ಥಾನಕ್ಕೆ ಹಣ್ಕಾಯಿ ಮಾಡಿಸ್ತೀವಿ, ಸುಮಾರು ದಿನ ಆಗಿತ್ತು, ಹೋಗಿ ಬರೋಣ ಅಂತ ನಾನು ಅಮ್ಮ ಹೊರಟಿದ್ವಿ. ಆಮೇಲೆ ಅಮ್ಮ ನಡ್ಕೋಬೇಕು ಮರತಿ, ಕಾಲು ನೋವು ಅಂದರೆ ಕಾಲು ನೋವು ನಂಗೆ ಆಗದೇ ಇಲ್ಲ, ಕೂಡಲ್ಲ, ನೀವು ಹೋಗ್ಬಾ ಅಂದ್ರ. ಮತ್ತು ನಾ ಒಬ್ಳೆ ಹೋಗ್ತಾ ಇದ್ದೆ. ಹೋಗ್ತಾ ಹೋಗ್ತಾ ದಾರಿಲಿ ಇವರ ಪದ್ಮಕ್ಕನ ಸಿಕ್ಕಿದ್ರ.
ನಾನು ಪದ್ಮಕ್ಕ ಹಿಂಗೆ ಮಾತಾಡ್ಕೋತಾ ಹೋಗ್ತಾ ಇದ್ವಿ. ದೇವಸ್ಥಾನದಲ್ಲಿ ಶನಿ ಶನಿ ಅಂತ ಮಂಗಳಕ್ಕ ಕಮಲಕ್ಕ ಇದ್ರು. ಪೂಜೆ ಎಲ್ಲ ಮಾಡಿಸ್ಕೊಬತ್ತೆ ಎಲ್ಲ ಒಟ್ಟಾಗಿ ಬಂದ್ವಾ. ಕಮಲಕ್ಕಗೆ ಪದ್ಯೂರ ಮಂಗಳಕ್ಕಗೂ ಅಷ್ಟಕ್ಕಷ್ಟೇ. ಈಗ ಪದ್ಮಕ್ಕ ಉರ್ಸ್ಬೇಕು ಅಂತ ಕಮಲಕ್ಕ ಬೇಕಂತ ಕೇಳೋದು, ಯೋ ನಿಮ್ಮ ಒಳಿಯ ಹೆಂಗದರ್ರಿ, ಮಗಳು ಹೆಂಗದೆ ಅಂತ ಕೇಳೋದು. ಈ ಹೆಂಗ್ಸಿಗೆ ಮೊದಲೇ ಹೊತ್ತು ಬಾಯ, ಅಯ್ಯೋ ನಮ್ಮ ಒಳಿಯ ಹಂಗೆ ಹಿಂಗೆ ದೇವ್ರೇ ಅಂತಪ್ಪ ಕೊನೆಗೆ. ಆಮೇಲೆ ಕಮಲಕ್ಕಯ್ಯ ಎಂಥದಾರು ವಿಶೇಷ ನನ್ರಿ ಮಗಳದು, ಮದುವೆಯಾಗ ಸುಮಾರು ಟೈಮ್ ಆತಲ್ಲ ಅಂತ. ಆ ಹೆಂಗ್ಸ ಹಂಗೆ ಅಲ್ಲ ಇವ್ರು. ಅದಕ್ಕೆ ಅಯ್ಯೋ ಇಲ್ಲ, ನಾವೆಲ್ಲ ಹೇಳ್ತೀವಿ ಬೇಗ ಮಕ್ಕಳು ಮಾಡ್ಕೊಳ್ಳಿ ಅಂತ, ನಮ್ಮ ಅಳಿಯನೇ ಬೇಡ ಇಷ್ಟು ಬೇಗ, ಅವಳೇ ಒಂದು ಮಗು, ಅವಳಿಗೊಂದು ಮಗು ಆದರೆ ನಿಭಾಯಿಸೋಕೆ ಕಷ್ಟ ಆಗುತ್ತೆ, ಅವಳಿಗೆ ಕಷ್ಟ ಕೊಡೋದು ಬೇಡ, ಸ್ವಲ್ಪ ವರ್ಷ ಹೋಗಲಿ ಅಂತ ಅಂದೆ ನಾನೇ ಅಂತ ಅಂದರು ಅಂತ. ಅಯ್ಯೋ ಅಯ್ಯೋ ಅದು ಸೊಡ್ಡು ತಿರ್ಗಿಸ್ತಾ ಬಾಯಿ ತಿರ್ಗಿಸ್ತಾ ಮಾತಾಡೋದು ನೋಡ್ಬೇಕಿತ್ತು. ಪದ್ಮಕ್ಕನ ಮಕ್ಕ ಸಣ್ಣ ಕಾತಿತ್ತು, ಪಾಪ ಅನ್ಸೋದು ನನ್ನೊಂದ್ಸಲ, ಬೇಕಂತ ಹೇಳ್ದಂಗೆ ಹೇಳ್ತಿದ್ವು. ಕೊನೆಗೆ ನನಗೆ ನೋಡಿ ನೋಡಿ ಸರಿ ಹಂಗಾರೆ ಪದ್ಮಕ್ಕ ನಾವು ಒಂಚೂರು ಚುರುಕ್ ನಡಿಯೋಣ, ನಂಗೆ ಮನೆ ಬದಿ ಒಂಚೂರು ಕೆಲಸ ಅದೇ ಕಣ್ರಿ ಅನ್ನ. ಆವಾಗ ಪದ್ಮಕ್ಕ ಹೂನೆ ಬಾ ಬಾ ಅಂತ ಅವರು ಬಂದರು. ನಾವಿಬ್ರು ಆಮೇಲೆ ಗುಡ್ಗುಡನೆ ಬಂದ್ವಿ ಕಣ್ರಿ. ಆಮೇಲೆ ನಮ್ಮನೆಗೆ ಬಂದಿದ್ರು. ಬಂದು ಇಲ್ಲ ಅಮ್ಮನ ಹತ್ರ ಪಾಪ ಹೇಳ್ಕೊ ಬೇಜಾರು ಮಾಡ್ತಾ ಕಣ್ಣೀರೇ ಹಾಕಿದ್ರು. ಬೇಜಾರು ಅನಿಸ್ತು, ಎಂತ ಮಾಡೋಕ್ಕಾಗ್ತದೆ ಹೇಳಿ. ಆ ಕಮಲಕ್ಕಯ್ಯ ಬೇಕಂತ ಹಂಗೆ ಮಾಡೋದು ಕಣೆ. ಅದೊಂದು ಬಿರ್ಕೆ ಹೆಂಗೆ ಸದ್ಯ ಅಂತ ಹಂಗೆ ಉರಿತದೆ ಏನೋ ನಾ ಕಾಣೆ ನೋಡ. ಅಲ್ಲ ಮಂಗ್ಳು ಅಷ್ಟೆಲ್ಲ ನಾಟಕ ಮಾಡ್ತಾ, ಮಂಗ್ಳು ಯಾರು ಅದ್ರ ಅತ್ತೆ ಯಾರು ಗೊತ್ತಾನೆ, ಅತ್ತೆ ಅಂತೀನಿ ಅದ್ರ ಬೀಗರ ನಮ್ಮ ಅಕ್ಕಿಲ್ಲನ, ಅಕ್ಕನ ದೊಡ್ಡ ಸೊಸೆ ಸೋದರತ್ತೆ, ಸ್ವಂತ ಅಕ್ಕನೇ ಈ ಮಂಗ್ಳನ ಮಗಳು ಅತ್ತೆ ಕಣೆ. ಓ ಹೌದನ್ರಿ, ಮಂಗ್ಳನು ನಮ್ಮ ಬಾವುಗು ನೆಂಟ್ರೆ ಅಲ್ಲ. ಹಿಂಗೆ ಮಾತಾಡ್ತಾ ಮಾತಾಡ್ತಾ ಅವತ್ತ ಅಕ್ಕನ ಮನೆಗೆ ಹೋಗಿದ್ನಲ್ಲ, ನಮ್ಮ ಸರ್ಸದ ಮನೆ ಹೋಗ್ಲು ಟೈಮಲ್ಲಿ ಅದ್ರ ಅಕ್ಕರ ಮನೆಗೆ ಹೋಗಿ ಹಂಗೆ ಹೋಗಿದ್ವಾ. ಆವಾಗ ಅದ್ರ ಸೊಸೆ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಹಿಂಗೆ ಅದ್ರ ಸುದ್ದಿನೂ ಬಂತು ಹೇಳ್ತು. ಅಯ್ಯೋ ದೇವ್ರೆ, ಅದ್ರ ಅತ್ತಿಗೆ ಹೋಗಿ ಕೇಳಿ ಹೇಳ್ತದಂತೆ, ಮಾನ್ಸ ಅಲ್ಲ ಹುಡುಗಿ ಹೆಸ್ರು, ಮಂಗ್ಳನ ಮಗಳ ಹೆಸ್ರು ಮಾನ್ಸನ ಅತ್ತೆ ಹೇಳ್ತದಂತೆ, ಅದೇನಂತ ನನ್ನ ಮನೆಗೆ ಬಂದು ಸೇರ್ಕುತ್ತೇನೋ, ನನ್ನ ಮನೆನೇ ಹಾಳು ಮಾಡ್ತಾ ಅಂತಾರಂತೆ. ಮಾವಂತ ಹರ್ದವಂತೆ. ಅದ್ರ ಗಂಡಗೂ ತಲೆ ಕೆಡಿಸಿ ಬೇರೆ ಮನೆ ಮಾಡ್ಕೊಂಡಾರಂತಲ್ಲ ಈಗ, ತೀರ್ಥಳ್ಳಿಲ್ಲ ಕೊಪ್ಪದಲ್ಲೇ ಎಲ್ಲ ಅಂತಪ್ಪ, ಬೇರೆ ಮನೆ ಮಾಡ್ಕೊಂಡಾರಂತೆ, ಪ್ಯಾಟಲ್ಲೇ ಮಾಡ್ಕೊಂಡಾರಂತೆ. ಇದಕ್ಕೆ ಮೂರು ಮೂರು ದಿನಕ್ಕೂ ಬ್ಯೂಟಿ ಪಾರ್ಲರಿಗೆ ತಿರ್ಗಕ್ಕಾಗಬೇಕಲ್ಲ, ಹಂಗಾಗಿ ಪ್ಯಾಟಲ್ಲೇ ಮನೆ ಮಾಡ್ಕೊಂಡಾರಂತೆ. ಅಯ್ಯೋ ದೇವ್ರೆ, ಒಂದು ಈಗ ಸಂಬಳ ಎಷ್ಟು ಬರ್ತದ ಅದ್ರಲ್ಲಿ 1 ರೂಪಾಯಿ ತಿಂಗಳು ಕೊನೇಲಿ ಇರಲ್ಲಂತೆ. ಇವನೇ ಬಂದು ಅಪ್ಪನ ಹತ್ರ ಕೇಳಿಸ್ಕೋತಾನಂತೆ, ಅಷ್ಟ್ರ ಮಟ್ಟಿಗೆ ಖರ್ಚು ಮಾಡೋದಂತೆ. ಅದೇ ಹೇಳ್ತಿದ್ರಂತೆ, ಇದೇನು ಮನೆ ಮುಳುಗ್ಸಕ್ಕೆ ಬಂದದೇನೋ ಅಂತ ಹೇಳ್ತಿದ್ರಂತೆ. ಇಲ್ಲಿ ನೋಡಿದ್ರೆ ಇದು ಕೊಚ್ಚಿ ಕಾಣಿಸೋದು. ಹ್ಞೂನೆ, ಹಾಗೆ ಅಲ್ಲ ನೀ ಹೆಂಗ್ಸ. ಅವತ್ತೇ ಕಣ್ರಿ ದೇವಸ್ಥಾನಕ್ಕೆ ಹೋಗಿದ್ದಿನೇ ನಾನು ಇವ್ರ ಹತ್ರ 11 ಗಂಟೆಗೆ ಬರ್ತೀನಿ ಅಂತ ಅಂದಿದ್ದೆ. ಅವತ್ತೆಂತ ಇವರೆಲ್ಲ ಸಿಕ್ಕಿದ್ರು, ಹಿಂಗೆ ಮಾತಾಡ್ತಾ ಮಾತಾಡ್ತಾ 11 ಗಂಟೆನ ಬದ್ದೆ, ಬೇಗ ಬಂದೆ ನಾನು ಪದ್ಮಕ್ಕ. ಆದರೂ ಒಂದು ಮನೆಗೆ ಬತ್ತ ಒಂದು 11:45 ಆಗಿತ್ತೆ ಏನೋ, ಹೆಚ್ಚು ಕಮ್ಮಿ 11:30 11:45 ಅಷ್ಟೇ ಕಣ್ರಿ. ಅದು ಅವತ್ತು ಇಲ್ಲೊಂಚೂರು ಕೆಲಸ ಇತ್ತು. ಅಡಿಕೆ ಕೊಯ್ಲ್ದು ಅವತ್ತು ನಮ್ಮದು ಕೊನೆದು, ಎರಡನೇ ಕೊಯ್ಲ್ದು ಕೊನೆ ದಿನನ ಒಂಚೂರು ಕೆಲಸನೇ ಇತ್ತು. ಕೆಲಸ ಅಂದರೆ ಅಂತ ಎಲ್ಲ ಒಂಚೂರು ಮೂಟೆ ಮಾಡಿಡೋದೆಲ್ಲ ಮಾಡ್ತಿದ್ವಾ. ಚೂರು ಬೇಗ ಬಾ, ಎಲ್ಲ ಸರಿ ಮಾಡಿ ಇಡೋಣ ಅಂತ ಅಂದಿದ್ರ. ಹ್ಞೂ ಬರ್ತೀನಿ 11 ಗಂಟೆಗೆ ಅಂತ ದೇವಸ್ಥಾನಕ್ಕೆ ಹೋಗಿನಿ. 11:30 11:45 ಏನೋ ಆಗಿದಷ್ಟೇ ಕಣ್ರಿ. ಅಯ್ಯೋ ದೇವ್ರೇ, ಮುಖ ಊದಿಸ್ಕೊಂಡು ಓಡಾಡೋದು ನೋಡ್ಬೇಕು ಹಿಂದೆ ಮುಂದೆ. ಪದ್ಮಕ್ ಬೇರೆ ಬಂದು ಇಲ್ಲಿ ಕೂತ್ಕೊಂಡಾರೆ, ಅವ್ರದ್ದು ಗೋಳು ಅವ್ರಿಗಾಗ್ಯದೆ. ನನಗೆ ಜೀವದಲ್ಲಿ ಜೀವಿಲ್ಲ. ಈ ಗಂಡಸಂತಾರ ಸಿಟ್ಟು ಬಂದ್ರೆ ಅಂತೆಲ್ಲ ಹೇಳದ್ ಕಣ್ರಿ, ಯಾರಾದರೆ ಬಿಟ್ಟರೆ ನೋಡಲ್ಲ ಅಲ್ಲ. ನಂಗೆ ಹೆದರಿಕೆ ಶುರುವಾಗಿದ್ದು. ಪುಣ್ಯ ಏನೋ ಮಾತಾಡ್ಲ. ಮುಖ ಊದಿಸ್ಕೊಳೋದು, ಓಡಾಡೋದು, ಕಾಪಿ ಅನ್ನೋದು, ಕಾಪಿ ಲೋಟ ಕೊಟ್ಟದು, ಅಯ್ಯೋ ಅಯ್ಯೋ ಅಯ್ಯೋ, ಒಂದು ಮಾಡಿದಂದ್ರೆ ಸಿ ಹಾಗೆ ಅಲ್ಲ ನೀವು ಒಂದೊಂದು ದಿನ ಹಾಗೆ ಮಾಡೋದು ಈಗ ಗಂಡಸ್ರು. ತೆಗಿಯತ್ಲಾಗ ಕತೆ. ನೀವು ನೋಡಿ ಕುತ್ಕೊಳ್ಳಿ ಅಂದ್ರೆ ಕೂರ್ಲ, ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ. ಒಂಚೂರು ಒಳಗೆ ಬನ್ನಿ, ಒಂಚೂರು ಕುಡಿಯಕ್ಕೆ ಕೊಡ್ತೀನಿ. ಮರತಿ ಬೇಡ, ನಾನು ಕೊಡಗ್ ಬಂದು ನಾಲ್ಕು ತಿನ್ಕೊಂಡೆ ಬಂದೋಳ. ಬೇಡ, ಹೊಟ್ಟೆಗೆ ಬರ್ತಿ ಆಗ್ಯದ, ಇನ್ನೊಂದ್ಸಲ ಬರ್ತೀನಿ. ನೀವು ಇನ್ನೊಂದ್ಸಲ ಬರೋ ಚಂದ ನಂಗೆ ಗೊತ್ತ. ಈಗ ಬನ್ನಿ, ಒಂದು ಲೋಟ ಕಾಫಿ ಕುಡ್ಕೊ ಹೋಗ್ಬೋದು. ಹ್ಞೂ ಮರತಿ, ನೀನೊಂದು ಹಿಡ್ದಿ ತಟ್ಟೆ ಎಲ್ಲಿ ಬತ್ ಬಿಡ್ತೀಯ?